ಬಂಧುಗಳೇ, ನಮಸ್ಕಾರ. ಉದ್ಯೋಗಂ ಪುರುಷ ಲಕ್ಷಣಂ. ಗಂಡಸು ಕೂತಿ ಕೆಟ್ಟ, ಹೆಂಗಸು ತಿರುಗಿ ಕೆಟ್ಲು ಅಂತ ಇದು ಗಾದೆ. ನಾನು ಹೇಳ್ತಾ ಇರೋ ಮಾತಲ್ಲ, ಅನ್ಯಥಾ ಭಾವಿಸಬಾರ್ದು. ಯಾಕೆಂದರೆ ಈಗ ಪುರುಷ ಯಾವ್ಯಾವ ಕೆಲಸ ಮಾಡ್ತಾನೋ ಎಲ್ಲ ಕೆಲಸನೂ ಸ್ತ್ರೀನೂ ಮಾಡ್ತಾರೆ. ಸೈಕಲ್ ಓಡಿಸೋದ್ರಿಂದ ಹಿಡಿದು ವಿಮಾನ, ಹೆಲಿಕಾಪ್ಟರ್ ಓಡಿಸೋದು ಹಿಡಿದು ಚಂದ್ರಯಾನಕ್ಕೂ ಮಹಿಳೆಯರು ಹೋಗ್ತಾವ್ರೆ. ಹಾಗೇನು ಯಾರು ಹೆಚ್ಚು ಯಾರೇನು ಕಡಿಮೆ ಅಲ್ಲ. ಮನುಷ್ಯನಿಗೆ ಬದುಕಲಿಕ್ಕೆ ಒಂದು ಉದ್ಯೋಗ ಬೇಕು. ಇಲ್ದರೆ ಕುಂತ್ಕೊಂಡು ಉಂಡ್ರೂ ಕುಡಿಕೆವನ್ನು ಸಾಕಾಗೋದಿಲ್ಲ ಅನ್ನುವಂಗೆ ಎಷ್ಟೇ ಆದಾಯ ಬಂದರೂ ನಷ್ಟನೇ, ಎಲ್ಲ ಲುಕ್ಸಾನ್ ಆಗೋಯ್ತದೆ. ಅವನು ಕೃಷಿ ಮಾಡ್ತಾನೋ, ಹೈನುಗಾರಿಕೆ ಮಾಡ್ತಾನೋ, ವ್ಯಾಪಾರ ಮಾಡ್ತಾನೋ, ಕೈಗಾರಿಕೆಗೆ ಹೋಯ್ತಾನೋ, ಕಚೇರಿಗಳ್ಗೆ ಹೋಗ್ತಾನೋ, ಸರ್ಕಾರಿ ಹುದ್ದೆಗೆ ಹೋಯ್ತಾನೋ, ಖಾಸಗಿ ಹುದ್ದೆಗೆ ಹೋಯ್ತಾನೋ, ಸಾರ್ವಜನಿಕ ಹುದ್ದೆಗಳಿಗೆ ಹೋಯ್ತಾನೋ, ಒಟ್ಟಿನಲ್ಲಿ ಉದ್ಯೋಗ ಇದ್ದರೆ ಅವನ ಖರ್ಚು ವೆಚ್ಚಗಳಿಗೆ, ಅವನ ದಿನನಿತ್ಯದ, ಅವನ ಕುಟುಂಬದ ನಿರ್ವಹಣೆಗೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದಿಂದ ಮಂಡ್ಯದಿಂದ ಗೆದ್ದಿರುವಂಥ ಮಾನ್ಯ ಕುಮಾರಣ್ಣವರು, ತಮಗೆ ಗೊತ್ತಿರುವಂತೆ ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರು. ಅವರು ಕೇಂದ್ರ ಸಚಿವರಿಗೆ ಮನವರಿಕೆ ಮಾಡಿಕೊಡ್ತಾರೆ, ಕರ್ನಾಟಕಕ್ಕೆ ಯಾವುದಾದ್ರೂ ಒಂದಷ್ಟು ಉದ್ಯೋಗ ಅವಕಾಶಗಳ ಯೋಜನೆ ಕೊಡಿ ಅಂತೇಳಿ. ಆ ಪಿಯೂಷ್ ಗೋಯಲ್ರವರು ಕರ್ನಾಟಕದ 9 ಜಿಲ್ಲೆಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸೋದಕ್ಕೆ ಸಾರ್ವಜನಿಕ ಉದ್ಯಮಗಳನ್ನು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆ ನಿಟ್ಟಿನಲ್ಲಿ ಆ ಕೈಗಾರಿಕೆಗಳು, ಅದರಲ್ಲೂ ಉತ್ತರ ಕರ್ನಾಟಕದ ಭಾಗದಲ್ಲಿ ಅಲ್ಲಿರುವಂಥ ವಿದ್ಯಾವಂತರನ್ನು, ಜನರನ್ನು ಬೆಂಗಳೂರಿನ ಕಡೆ, ದೂರದ ಊರುಗಳ ಕಡೆ, ಅಕ್ಕಪಕ್ಕದ ರಾಜ್ಯಗಳ ಕಡೆ ಗೂಳೆ ಹೋಗುವುದನ್ನು ತಪ್ಪಿಸಲು ಕೈಗಾರಿಕೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಉತ್ತರ ಕರ್ನಾಟಕದಲ್ಲಿ ಆಗಬೇಕು. ಹಲವಾರು ಜನ ಮುಖ್ಯಮಂತ್ರಿಗಳು, ಬಹುತೇಕ ಮುಖ್ಯಮಂತ್ರಿಗಳು ಉತ್ತರ ಕರ್ನಾಟಕದವರಾದರೂ ಸಹ ಅವ್ರು ಬಂದು ಬೆಂಗಳೂರಲ್ಲಿ ತನುವಾದಂಥ ಡಾಲರ್ಸ್ ಕಾಲೋನಿ, ಸದಾಶಿವನಗರದಲ್ಲಿ ಮನೆ ಮಾಡ್ಕೊಂಡು ಆರಾಮಾಗಿ ಹೋಗಿ ಬರೋಕೆ ಅಲ್ಲಂತೂ ಕಡೆಗಣಿಸ್ಬಿಟ್ಟವ್ರೆ. ಆ ನಿಟ್ಟಿನಲ್ಲಿ ಜಾಸ್ತಿ ಕೈಗಾರಿಕೆಗಳು, ವಾಣಿಜ್ಯ ಕೇಂದ್ರಗಳು ಆ ಕಡೆ ಸ್ಥಾಪನೆ ಆಗಬೇಕು. ಆ ನಿಟ್ಟಿನಲ್ಲಿ ಹಿಂದೆ ಈಗಿರುವಂಥ ಕೇಂದ್ರ ಸರ್ಕಾರ ಎರಡನೇ ಅವಧಿಯಲ್ಲೇನೋ ಬಾಯ್ಕಾಟ್ ಚೀನಾ ಅಂತ ಮಾಡಿತ್ತು. ಅಂಥ ಸಂದರ್ಭದಲ್ಲೇ ಇಲ್ಲಿನ ಮೈತ್ರಿ ಸರ್ಕಾರದಲ್ಲಿ ಇವತ್ತಿನ ಆಡಳಿತ ಪಕ್ಷದ ಜೊತೆ ಕುಮಾರಣ್ಣವರು ಮೈತ್ರಿಯಾಗಿದ್ದಾಗ ಕಾಂಪೀಟ್ ವಿತ್ ಚೀನಾ ಅಂತ ಮಾಡಿದ್ರು. ರಾಜ್ಯದ 9 ಜಿಲ್ಲೆಗಳಲ್ಲಿ ಸ್ವದೇಶಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಕನ್ನಡ ನಾಡಿಗೆ ಉದ್ಯೋಗ ಜಾಸ್ತಿ ಕೊಡಬೇಕು ಅಂತ ತಾವುಗಳು ಗಮನಿಸಬೇಕು ಅಂತ ಕಾಣಿಸ್ತೀನಿ. ಕೊಪ್ಪಳದಲ್ಲಿ ಅಟಿಕೆ ಕೈಗಾರಿಕಾ ಕೇಂದ್ರ ಇದೆ.
ಬಣ್ಣ ಬಣ್ಣದ ಆಟಿಕೆ ಸಾಮಾನುಗಳನ್ನು, ಮರದ ಸಾಮಾನುಗಳನ್ನು ತಯಾರಿಸುವ ಕೇಂದ್ರ ಹೋಗಿ ಯಾರಾದರೂ ನೋಡ್ಕೊಬನ್ನಿ. ಅದು ಅವ್ರ ಕಾಲದಲ್ಲಿ ಆದದ್ದು. ನಾನು ಯಾಕೆ ಹೇಳ್ತೀನಿ ಅಂದರೆ, ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ಯಾರೇ ಒಂದು ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಜನಪ್ರತಿನಿಧಿಗಳು ಅಧಿಕಾರ ಅನ್ನೋದು ಸಿಕ್ಕಿದಾಗ ಅವರನ್ನು ಗೆಲ್ಲಿಸಿರುವಂಥ ಆ ನಾಡಿನ, ಆ ಕ್ಷೇತ್ರದ ಜನಗಳ ಋಣವನ್ನು, ಮತದಾನ ಮಾಡಿರ್ತಾರಲ್ಲ, ಆ ಋಣವನ್ನು ತೀರಿಸುವಂಥ ಕೆಲಸವನ್ನು ಮಾಡಬೇಕು. ಹಂಗೆ ಮಾಡಿದಾಗ ಮುಂದೆ ಅವ್ರಿಗೂ ಭಗವಂತ ಹೆಚ್ಚಿನ ಆಯುಸ್ಸು, ಆರೋಗ್ಯ ಕೊಡ್ತಾನೆ. ಆ ಪಕ್ಷಕ್ಕೂ ಸಹ ಮುಂದಿನ ದಿನಮಾನಗಳಲ್ಲಿ ಜನ ಆಶೀರ್ವಾದ ಮಾಡ್ತಾರೆ. ಹಾಗಾಗಿ ಉದ್ಯೋಗ ಅನಿವಾರ್ಯ ಇವತ್ತಿನ ಕಾಲದಲ್ಲಿ. ವ್ಯವಸಾಯದಲ್ಲಿ ಏನೂ ಸಿಗ್ತಾ ಇಲ್ಲ. ವ್ಯವಸಾಯ ಅಂದರೆ ನೀ ಸಾಯ, ನಿಮ್ಮ ಅಪ್ಪ ಸಾಯ, ಮನೆ ಮಂದಿ ಎಲ್ಲ ಪಾಲಿಡಲ್ಲಿ ಕುಡ್ದು ಸಾಯ ಅನ್ನೋ ಲೆಕ್ಕಾಚಾರದಲ್ಲಿರುವಾಗ, ಮನೇಲಿರುವಂಥ ಒಂದಿಬ್ಬರು ಹಿರಿಯರು ಇನ್ನೊಬ್ಬರು ಜೊತೆಗೆ ವ್ಯವಸಾಯ ಮಾಡ್ಕೋದ್ರೂ ಉಳಿದವರೆಲ್ಲ ಯಾವುದಾದ್ರೂ ಒಂದು ಕೈಗಾರಿಕೆಗೋ, ವಾಣಿಜ್ಯ ಕೇಂದ್ರಕ್ಕೋ, ಒಂದು ಕಾರ್ಖಾನೆಗಳಿಗೋ ಹೋಗಿ ದುಡಿದಾಗ, ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಬಳ್ಳ ಅನ್ನೋ ಹಾಗೆ ಪ್ರತಿಯೊಬ್ಬರು ಕೈ ಜೋಡಿಸಿದಾಗ ಆ ಮನೆ ಮುಂದುವರಿತವೆ. ಆ ಮನೆ ಮಕ್ಳಿಗೂ ಒಳ್ಳೆ ಶಿಕ್ಷಣ ಕೊಡಿಸೋಕ್ಕೆ, ಆರೋಗ್ಯ ಕೊಡಿಸೋಕ್ಕೆ, ಉದ್ಯೋಗ ಕೊಡಿಸೋದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಹೆಗ್ಗಳಿಕೆ ಸರ್ಕಾರಗಳ್ದ, ಚುಕ್ಕಾಣಿ ಹಿಡಿದಿರುವಂಥ ರಾಜಕೀಯ ಪಕ್ಷಗಳಿಗೆ ಸಿಗ್ತದೆ. ಹಾಗಾಗಿ ಈಗೇನು ಈಗ 9 ಕೈಗಾರಿಕಾ ಕ್ಲಸ್ಟರ್ಗಳನ್ನು ಸ್ಥಾಪಿಸಬೇಕು ಅಂತ ಕೇಂದ್ರ ಸರ್ಕಾರ ಸಕಾರಾತ್ಮಕ ಸ್ಪಂದಿಸಿದದೋ, ಅವೆಲ್ಲ ಜಾರಿಯಾದರೆ ಬಹುಶಃ ಸುಮಾರು ಜನ ಹೇಳ್ತಿದ್ರು, ಕುಮಾರಸ್ವಾಮಿ ಅವರು ಕೇಂದ್ರದ ಬೃಹತ್ ಕೈಗಾರಿಕೆ ಸಚಿವರಾಗಿ ಕರ್ನಾಟಕಕ್ಕೆ ಏನು ಕೊಡುಗೆ, ಏನು ಕೊಡುಗೆ ಅಂತ. ಏನು ಅಂದರೆ ಎಷ್ಟೋ ಜನಕ್ಕೆ ಮದುವೆಯಾಗಿ ಶೋಭನಾದ ದಿನನೇ ಮಕ್ಕಳು ಹುಟ್ಬಿಡ್ಬೇಕು, ಹಂಗಾಗೋದಿಲ್ಲ. 9 ತಿಂಗಳು ತುಂಬಬೇಕು, ಆಮೇಲೆ ಹೆರಿಗೆ ಆಗಬೇಕು, ಇವೆಲ್ಲ ಇರ್ತವೆ. ಹಂಗಾಗಿ ಸುಮಾರು ಜನ ಅಧಿಕಾರಕ್ಕೆ ಹೋದರು, ಒಂದು ವರ್ಷ ಆಗೋಯ್ತು, ಏನು ಕೊಡುಗೆ, ಏನು ಕೊಡುಗೆ, ಅದಲ್ಲ ಪ್ರಶ್ನೆ. ರಾಜಕೀಯವಾಗಿ ಟೀಕೆ ಮಾಡ್ಬೋದೇ ಹೊರತು ಕಾಲ ಕೂಡ ಬರಬೇಕು ಏನೇ ಆಗಬೇಕಾದ್ರೂ. ಆ ನಿಟ್ಟಿನಲ್ಲಿ ಈ 9 ಕೈಗಾರಿಕಾ ಕ್ಲಸ್ಟರ್ಗಳು ರಾಜ್ಯದ 9 ಜಿಲ್ಲೆಗಳಲ್ಲಿ ಕಾರ್ಯರೂಪಕ್ಕೆ ಬಂದರೆ ಲಕ್ಷಾಂತರ ಉದ್ಯೋಗ ಸೃಷ್ಟಿಯಾಗ್ತದೆ. ಆ ನಿಟ್ಟಿನಲ್ಲಿ ನನ್ನಂತಹ ಬಡ ಮತ್ತು ಮಧ್ಯಮ ವರ್ಗದ ಜನ ನೆಮ್ಮದಿಯಿಂದ ಮೂರೊತ್ತು ಊಟ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಶ್ರೇಯಸ್ಸು ಕೇಂದ್ರ ಸರ್ಕಾರಕ್ಕೆ ಹಾಗೂ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದಂಥ ಕುಮಾರಣ್ಣವ್ರಿಗೆ ಸಲ್ತದೆ ಅಂತ ಹೇಳ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮವನ್ನು ಹಾಕ್ತಾ ಇದ್ದೀನಿ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶುಭ ದಿನ.